ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಶಿವಮೊಗ್ಗದ ಹರ್ಷ ಹತ್ಯೆಯಾಗಿ ಎರಡು ದಿನ ಕಳೆದು ಹೋಗಿದೆ. ನಿನ್ನೆ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ನಡೆದಂಥ ಗಲಾಟೆ, ಹಿಂಸಾಚಾರ ಎಲ್ಲ ನಮಗೆ ನೆನಪಿದೆ. ಇವತ್ತು ಈ ಘಟನೆಯ ಸುತ್ತ ರಾಜಕೀಯ ಬೆಳವಣಿಗೆಗಳಾಗ್ತಾ ಇವೆ. ಅಂದರೆ ಇದರ ಮೂಲ ಉದ್ದೇಶ ಏನಿದೆ ಅದು ರಾಜಕೀಯ ಆಗಿತ್ತ ಅನ್ನುವ ಪ್ರಶ್ನೆ ಬರುವ ಇಡೀ ಆ ಘಟನೆಯ ಸುತ್ತ ಪಾಲಿಟಿಕ್ಸ್ is playing ಅಂತ ರಾಜಕೀಯ ಆಟ ಪ್ರಾರಂಭ ಆಗಿದೆ. ಇವತ್ತು ಈಶ್ವರಪ್ಪ ಅವರು ಈ ಸಂಜೆ ರಾಜ್ಯಪಾಲರನ್ನು ಭೇಟಿಯಾಗೋದಕ್ಕೆ ಅವರು ಹೊರಟಿದ್ದರು. ಅದು ರಾಜ್ಯಪಾಲರವರನ್ನು ಬುಲಾವ್ ಮಾಡಿ ಕರೆಸಿಕೊಂಡು ಮಾತನಾಡಿದ್ದು ಅಥವಾ ಅವರಾಗೆ ಹೋಗಿದ್ದು ಅನ್ನೋದು ಇನ್ನೂ ಕೂಡ ಪ್ರಶ್ನಾರ್ಹವಾದದ್ದು. ಆ ಬಗ್ಗೆ ವಿವರಗಳಿಲ್ಲ. ಸೊ ಈಶ್ವರಪ್ಪನವರೇ ತಾವಾಗಿಯೇ ಹೋದರು ಅಂತ ಅವರು ಕ್ಲೇಮ್ ಮಾಡ್ಕೋತಿದ್ದಾರೆ. ಅವರು ಹೋಗಿಲ್ಲ, ರಾಜ್ಯಪಾಲರು ಬುಲಾವ್ ಮಾಡಿದರು ಅನ್ನುವ ಮಾತು ಮಾಧ್ಯಮದಲ್ಲಿ ಬಂದಿತ್ತು. ಇದಾದ ಮೇಲೆ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳಾದವು. ಒಂದು, ಈ ಘಟನೆ ಏನಿದೆ, ಈ ಹತ್ಯೆಯ ಘಟನೆ, ಹಿಜಾಬ್ ನಂತರ ಈ ಹತ್ಯೆಯ ಘಟನೆ, ಅದಕ್ಕೊಂದು ಅದು ಒಂದಕ್ಕೊಂದು ಆಂತರಿಕವಾದ ಸಂಬಂಧ ಇದೆಯೋ ಇಲ್ವೋ ಗೊತ್ತಿಲ್ಲ, ವಿವರಗಳಿಲ್ಲ. ಆದರೆ ಈ ಒಂದು ಘಟನೆ ಭಾರತೀಯ ಜನತಾ ಪಕ್ಷವನ್ನು ಇಕ್ಕಟ್ಟಿಗೆ ಸಿಲುಕಿಸಿದೆ ಅನ್ನೋದು ನಿಜ. ಪಕ್ಷದ ವರಿಷ್ಠರು ಒಂದು ರೀತಿಯಲ್ಲಿ ಜಾಗೃತರಾಗ್ತಿದ್ದಾರೆ. ಪಕ್ಷದ ವರಿಷ್ಠರು ಇದರಿಂದ ಆಗದ ಹಾನಿಯನ್ನು ಹೇಗೆ ಸರಿಪಡಿಸುವುದು ಅನ್ನೋ ಚಿಂತೆಯಲ್ಲಿದ್ದಾರೆ. ಅದರ ಜೊತೆಗೆ ಈಶ್ವರಪ್ಪನವರ ವರ್ತನೆ ನಡ್ಡಾ ಅವರಿಗೆ ಬೇಸರ ತಂದಿದೆ ಅನ್ನುವ ವರದಿಗಳು ಕೂಡ ಇದೆ. ನಡ್ಡಾ ಅವರು ಈ ಸಂಬಂಧದಲ್ಲಿ ಈಶ್ವರಪ್ಪನವರ ದೂರವಾಣಿ ಕರೆ ಮಾಡಿ ತೀವ್ರ ತರಾಟೆಗೆ ತೆಗೆದುಕೊಂಡರು ಅನ್ನುವ ವರದಿಗಳು ಕೂಡ ಇದೆ. ಇದು ನಿಜ ಅಂತ ಅನ್ಸುತ್ತೆ. ಯಾಕೆಂದರೆ ಈಶ್ವರಪ್ಪ ತಮ್ಮ ಮಾತಿನ ಧಾಟಿಯನ್ನು ಬದಲಾಯಿಸೋದಕ್ಕೆ ಯತ್ನಿಸ್ತಾರೆ, ಇನ್ನೇನೋ ಹೇಳೋದಕ್ಕೆ ಹೋಗ್ತಾರೆ. ಸೊ ಇಡೀ ಒಂದು ರೀತಿ ಅವರ ಇಡೀ ವರ್ತನೆಯಲ್ಲಿ ಒಂದು ರೀತಿಯ ಹತಾಶೆ ಕಾಣ್ತಾ ಇದೆ. ಸೊ ಯಾಕೆ ಬಿ ಜೆ ಪಿ ಇದನ್ನು ಗಂಭೀರವಾಗಿ ತೆಗೆದುಕೊಳ್ತು ಅಂತ? ಅವರಿಗೆ ಬಹಳ ಬಿ ಜೆ ಪಿಗೆ ಬಹಳ ಮುಖ್ಯವಾದದ್ದು ಈಶ್ವರಪ್ಪನವರು ಹೇಳಿರುವ ಮಾತು.
ಒಂದಲ್ಲ ಒಂದು ದಿನ ಭಗವಾ ಜೆಂಡಾವನ್ನು ಹಾರಿಸುತ್ತೇವೆ ಅನ್ನುವ ಮಾತೇನಿದೆ ಅದು ಅವರ ಇಚ್ಛೆ ಕೂಡ. ಆರ್ ಎಸ್ ಎಸ್ ಸಂಘ ಪರಿವಾರ ಅದನ್ನು ಬಯಸುತ್ತೆ, ಅನುಮಾನ ಬೇಕಾಗಿಲ್ಲ. ಆದರೆ ಪಂಚರಾಜ್ಯಗಳ ಚುನಾವಣೆ ಬರುತ್ತಿರುವ ಈ ಸಂದರ್ಭದಲ್ಲಿ ಈ ರೀತಿ ಮಾತನಾಡಿದ್ದು ರಾಜಕೀಯವಾಗಿ ತಮಗೆ ಹಾನಿಯನ್ನು ಉಂಟು ಮಾಡಬಹುದು ಅನ್ನುವ ಭಯ ನಡ್ಡಾ ಮತ್ತು ಬಿ ಜೆ ಪಿಯ ವರಿಷ್ಠರಿಗೆ ಇದ್ದಂತೆ ಕಾಣುತ್ತೆ. ಆದ್ದರಿಂದ ಅವರನ್ನು ತರಾಟೆಗೆ ತೆಗೆದುಕೊಂಡರು ಅಂತ. ಈಗ ಇಪ್ಪತ್ತೈದನೇ ತಾರೀಕು ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಪಕ್ಷದ ವರಿಷ್ಠರು ಈ ಬಗ್ಗೆ ಚರ್ಚೆ ಮಾಡೇ ಮಾಡ್ತಾರೆ, ಏನು ಹೇಳಬೇಕು ಅವ್ರು ಹೇಳ್ತಾರೆ. ಆದರೆ ಏನಂದರೂ ಕೂಡ ಬೊಮ್ಮಾಯಿ ಈಗ ಬೆನ್ನೆಲುಬಿಲ್ಲದ ಮುಖ್ಯಮಂತ್ರಿ ಅಂತ ಸಾಬೀತಾಗಿದೆ. ಅವರಿಗೆ ಬೆನ್ನೆಲುಬಿಲ್ಲ, ಸ್ವಂತ ತೀರ್ಮಾನವನ್ನು ತೆಗೆದುಕೊಳ್ಳುವ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ. ಅವರ ವೈಯಕ್ತಿಕ ನಂಬಿಕೆಗಳು ಮತ್ತು ಪಕ್ಷದ ನಂಬಿಕೆಗಳ ನಡುವೆ ಎಲ್ಲೋ ತಿಕ್ಕಾಟ ಪ್ರಾರಂಭ ಆಗಿದೆ ಅಂತ ನನಗೆ ಅನಿಸುತ್ತೆ. ಎಸ್ ಆರ್ ಬೊಮ್ಮಾಯಿ ಅವರ ಮಗ ಅವರು ಅವರು ನೂರಕ್ಕೆ ನೂರರಷ್ಟು ಅಷ್ಟು ಬೇಗ ಕಮ್ಯುನಲ್ ಆಗಿ ಕೋಮುವಾದಿಯಾಗಿ ಬದಲಾಗೋದು ಕಷ್ಟ. ಆದರೆ ಪಕ್ಷದ ಒಂದು ಒತ್ತಡ ಇದೆ, ಈ ಮಧ್ಯೆ ಅವರು ಸಿಲುಕು ಹಾಕ್ಕೊಂಡಿದ್ದಾರೆ. ನನ್ನ ಕೇಳಿದರೆ ಅವರು ಬಿಟ್ಟು ಬಿಡಬೇಕಾಗಿತ್ತು, ಬೇಡಪ್ಪ ನನಗೆ ಸಾಕು ಅಂತ. ನಾನು ಬಹಳ ಸಂದರ್ಭದಲ್ಲಿ ಹೇಳುವಾಗೆ ರಾಜಕಾರಣಿಗಳಿಗೆ ಒಂದು ಸಂತತ್ವ ಬೇಕು, ನನಗೆ ಸಾಕು ಅಂತ ಹೋಗಿಲ್ಲ. ಇವತ್ತವರು ಅವರು ಕೂಡ ಹತಾಶರಾಗಿ ವಿಧಾನಸಭೆಯಲ್ಲಿ ಮಾತನಾಡಿದ್ರು, ಕಾಂಗ್ರೆಸ್ ಪಕ್ಷವನ್ನು ಟೀಕಿಸಿದ್ರು. ಟೀಕಿಸ್ಬೋದು, ಬೇಡ ಅಂತಲ್ಲ, ಏನಾದರೂ ಅವ್ರು ಅಪೋಸಿಷನಲ್ಲಿ ಕೂತ್ಕೊಂಡಿದ್ದಾರೆ ಅಲ್ವಾ, ಅವರು ಬೈದೇನು ಪ್ರಯೋಜನ, ನೀವೇನು ಮಾಡ್ತಿದ್ದೀರಿ ಅನ್ನೋದು ಬಹಳ ಮುಖ್ಯವಾದ್ದು. ಇರುವೆ ಇದರ ನಡುವೆ ಇನ್ನೊಂದಿಷ್ಟು ಬೆಳವಣಿಗೆಗಳು ಇವತ್ತು ಅದು ಸಿದ್ದರಾಮಯ್ಯನವರು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ಅವರು ಈ ಶಿವಮೊಗ್ಗ ಘಟನೆಯ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು ಅನ್ನೋ ಒಂದು ಒತ್ತಾಯ ಮಾಡಿದರು. ಅದರಂತೆ ಈಶ್ವರಪ್ಪನವರು ಏನಿದ್ದಾರೆ ಅವರನ್ನು ವಜಾ ಮಾಡಬೇಕು ಅಥವಾ ಅವರೇ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಪಡಿಸಿದರು. ಸೊ ಇದೆಲ್ಲ ಈ ಬೆಳವಣಿಗೆಯ ನಂತರ ನಡೆಯುತ್ತಿರುವ ಘಟನೆಗಳು. ನಾನು ಹೇಳಿದ್ನಲ್ಲ, ರಾಜಕೀಯ ಬೆಳವಣಿಗೆಗಳು, ರಾಜಕೀಯವಾಗಿ ಬಳಸಿಕೊಳ್ಳುವಂಥದ್ದು ಅಲ್ವಾ. ಸೊ ಈ ನಡುವೆ ಅವರು ಇನ್ನೂ ಕೆಲವು ಹೇಳಿಕೆಗಳು ಬರ್ತಾ ಹೋದವು. ಅದು ಸಿ ಟಿ ರವಿ ನೀಡಿರುವ ಒಂದು ಹೇಳಿಕೆ ಕೂಡ, ನನ್ನ ರಕ್ತವು ಕುದಿಯುತ್ತಿದೆ ಅಂತ. ರಕ್ತ ಯಾರಿಗೆ ಯಾವಾಗ ಹ್ಯಾಂಗೆ ಕುದಿಯುತ್ತೆ ಗೊತ್ತಿಲ್ಲ ಕಣ್ರಿ, ಇನ್ನು ಬೆಂಕಿ ಹಚ್ಚಿರ್ತಾರ, ಇವರೇ ಬೆಂಕಿ ಹಚ್ಚೋರು. ನನಗೆ ರೋಷ ಬರುತ್ತಿದೆ, ಅದು ಸನ್ಮಾನ್ಯ ಗ್ರೇಟ್ ರೇಣುಕಾಚಾರ್ಯವರು ರೋಷ ಬರ್ತಿದೆಯಂತೆ, ಇನ್ನೊಬ್ಬರಿಗೆ ರಕ್ತ ಕುದಿಯುತ್ತೆ, ಹಿಂದೂ ಕಾರ್ಯಕರ್ತರ ಹತ್ಯೆ ನೋಡಿ ನನಗೆ ರೋಷ ಬರ್ತಾ ಇದೆ ಅಂತ ಅವರು ಹೇಳಿದರು. ಸೊ ಡಿ ಕೆ ಶಿವಕುಮಾರ್ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಅವರು ಬಹಳ ಸ್ಪಷ್ಟವಾಗಿ ಡಿ ಕೆ ಪ್ರಸ್ತಾಪ ಮಾಡಿದ್ದು ಅದು ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಶಿವಮೊಗ್ಗದಲ್ಲಿ ನಿಷೇಧಾಜ್ಞೆ ವಿಧಿಸಿದ್ದೀರಿ ನೀವು, ನಿಮ್ಮದೇ ಸರ್ಕಾರ. ಅಂಥ ಸಂದರ್ಭದಲ್ಲಿ ಪಾರ್ಥಿವ ಶರೀರದ ಮೆರವಣಿಗೆಗೆ ಯಾಕೆ ಅವಕಾಶ ಕೊಟ್ಟರಿ? First question. ನೀವು ಪಾರ್ಥಿವ ಶರೀರದ ಮೆರವಣಿಗೆಗೆ ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ಕಲ್ಲು ತೂರಾಟ ನಡೀತು, ಬೆಂಕಿ ಹಚ್ಚಲಾಯಿತು, ವಾಹನಗಳನ್ನು ಸುಡಲಾಯಿತು, ಈ ಘಟನೆಗಳು ನಡೆದವು. ಸೊ ನೀವು ಅವಕಾಶ ಕೊಡ್ತೀರಿ ಮತ್ತು ನಿಮ್ಮದೇ ಸರ್ಕಾರ ಒನ್ ಫಾರ್ಟಿ ಫೋರ್ ವಿಧಿಯನ್ನು ಜಾರಿಗೆ ತಂದಿರುತ್ತೆ. ಅಲ್ಲಿನ ಸಚಿವ ಈಶ್ವರಪ್ಪ ಮತ್ತು ಸಂಸದ ರಾಘವೇಂದ್ರ ಆ ಮೆರವಣಿಗೆಯ ನೇತೃತ್ವವನ್ನು ವಹಿಸ್ತಾರೆ. ಅಂದರೆ ನೂರ ನಲವತ್ನಾಲ್ಕನೇ ವಿಧಿ ಸರ್ಕಾರದ ವಿಧಿಸಿದ ವಿಧಿಯನ್ನು ಸಚಿವರು, ಅದೇ ಸಚಿವ ಸಂಪುಟದ ಸದಸ್ಯರು ಅವರು ಅವರು ಸಂಸತ್ ಸದಸ್ಯರು ಉಲ್ಲಂಘಿಸ್ತಾರೆ. ಸೊ ನಿಜವಾಗಿ ಬೇರೆ ಸಂದರ್ಭಗಳಲ್ಲಾದರೆ ಇಂಥ ಸಚಿವರನ್ನು ವಜಾ ಮಾಡಬೇಕು ನಿಷೇಧಾಜ್ಞೆ ಉಲ್ಲಂಘನೆಗಾಗಿ. ಸೊ ಸಚಿವರು ಮತ್ತು ಸಂಸತ್ ಸದಸ್ಯರು ಆ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ದಿದ್ದರಿಂದ ಪೊಲೀಸರು ನಿಷ್ಕ್ರಿಯರಾಗಿದ್ದರು. ಇವರು ಹೇಳಿದ್ರೆ ಮಾಡೋಣಪ್ಪ ಅಂತ. ಯಾವತ್ತೂ ಕೂಡ ಪೊಲೀಸ್ ವ್ಯವಸ್ಥೆ ರಾಜಕೀಕರಣಗೊಂಡ್ರೆ ಆಗೋದಿದ್ದೇನೆ. ಅವರು ಮೂಕ ಪ್ರೇಕ್ಷಕರಾಗಿದ್ದರು. ಅವರ ಕಣ್ಣೆದುರಿಗೆ ಕಲ್ಲಡೆ ಕಲ್ಲು ಹೊಡೆಯಲಾಯಿತು, ಬೆಂಕಿ ಹಚ್ಚಲಾಯಿತು. ಸೊ ಹಾಗಿದ್ರೆ ಹೀಗೆ ನಡೆಯುತ್ತೆ ಅಂತೇಳಿ ಗುಪ್ತಚರ ಇಲಾಖೆಯ ಮಾಹಿತಿ ಇರಲಿಲ್ಲ ಗುಪ್ತಚರ ಇಲಾಖೆಗೆ ಅನ್ನುವ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ ಡಿ ಕೆ ಶಿವಕುಮಾರ್. ಸೊ ಅವರು ಇನ್ನೂ ಒಂದು ಹೇಳಿದ್ರು, ಏನು ಈ ಮೊದಲು ಸಿದ್ದರಾಮಯ್ಯ ಹೇಳಿದರು ಈಶ್ವರಪ್ಪನವರಿಗೆ ಮೆದುಳು ಮತ್ತು ನಾಲಿಗೆಗೆ ಸಂಬಂಧ ಇಲ್ಲ ಅಂತ. ಅದು ನನಗೆ ಅನಿಸ್ತಾ ಇದೆ ಅಂದರು ಡಿ ಕೆ, ಕರೆಕ್ಟು, ಎರಡಕ್ಕೂ ಸಂಬಂಧ ಇಲ್ಲ ಅಂತ. ಅದಕ್ಕೆ ಈ ಪೊಲಿಟಿಕಲ್ ಲೀಡರ್ಸ್ ಹೇಳಬೇಕಾಗಿಲ್ಲ. ಈಶ್ವರಪ್ಪನವರ ಹೇಳಿಕೆಯನ್ನು ನೋಡ್ತಾ ಬಂದರೆ ಭಾಳ ಸಂದರ್ಭದಲ್ಲಿ ಎಲ್ಲ ಕನೆಕ್ಷನ್ ಮಿಸ್ ಆದಾಗೆ ಅನಿಸುತ್ತೆ. ಭಾಳ ಜನರಿಗಾಗಿರುತ್ತೆ. ಅವರು ಏನೋ ಹೇಳಬೇಕು ಅಂದಿರ್ತಾರೆ, ಇನ್ನೊಂದು ಹೇಳ್ತಾರೆ. ಮೆದುಳಲ್ಲಿರೋ ಆಲೋಚನೆ ಒಂದು, ನಾಲಿಗೆ ಇನ್ನೊಂದು ಪಠಿಸ್ತಾ ಇರುತ್ತೆ. ನಾಲಿಗೆ ಹೇಳುವುದರಿಂದ ಯಾವ ಪರಿಣಾಮ ಉಂಟಾಗುತ್ತೆ ಅಂತ ಮೆದುಳು ಗ್ರಹಿಸಲ್ಲ. ಸಮಸ್ಯೆ ಅದು, ಅದರ ಅದೇದು ಇದು ಅಂತ ಹೇಳಲ್ಲ. ಸೊ ಡಿ ಕೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು, ಇದು ಬಹಳ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ. ಇನ್ನು ರೇಣುಕಾಚಾರ್ಯ, ನಾವು ಅವ್ರನ್ನ ಅಷ್ಟು ಗಂಭೀರವಾಗಿ ತರಬೇಕಾಗಿಲ್ಲ, ಆದರೆ ಬಹಳ ಅಪಾಯಕಾರಿಯಾದ ಮನುಷ್ಯ ಅವರು ಅಂತ. ಅವರು ಯಾವತ್ತೂ ಕೂಡ ಸಮಾಜದ ಒಳಗಡೆ ಒಂದು ಸಮನ್ವಯ ಇರಬೇಕು ಅಂತ ಬಯಸುವವರಿಲ್ಲ. ಆದಷ್ಟು ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೇಗೆ ಬೆಂಕಿ ಹಚ್ಚಬಹುದು ಅನ್ನುವ ರೀತಿಯಲ್ಲಿ ಅವರು ಇರ್ತಾರೆ. ಅವರು ಹರ್ಷ ರಾಷ್ಟ್ರಭಕ್ತ ಅಂತ ಕರೆದರು. ಸನ್ಮಾನ್ಯ ಹರ್ಷ ರಾಷ್ಟ್ರಭಕ್ತರಾಗಿದ್ದಾನೆ, ಕಾಂಗ್ರೆಸ್ ಪ್ರಚೋದನೆಯಿಂದ ಹೀಗಾಗಿದೆ ಅಂತ ಯಥಾ ಪ್ರಕಾರ ಕಾಂಗ್ರೆಸ್ ಅಲ್ರಿ, ಕಾಂಗ್ರೆಸ್ ಪ್ರಚೋದನೆ ಮಾಡ್ತಾ ಇದ್ರಿ, ನೀವು ಕೈ ದೇವ್ರ ಕಡೆ ಕೂತಿದ್ದೀರೇನ್ರಿ, ಬಡ್ದು ಒಳಗಾಕಿಯಪ್ಪ.
ದಾಖಲೆಗಳನ್ನು ನೀಡಿ ಕೇಸಾಗಿ ಗಲಾಟೆ ಮಾಡಿದ್ರು ಅಂತ. ನೀವು ಅಲ್ಲಿ ನಿಂತಿದ್ದೀರಿ, ನೀವು ಆ ಮೆರವಣಿಗೆ ನಾಯಕತ್ವ ವಹಿಸಿದ್ದೀರಿ. ಆ ಮೆರವಣಿಗೆ ಹೋಗುವ ಸಂದರ್ಭದಲ್ಲಿ ಪಾರ್ಥಿವ ಶರೀರ ಎಲ್ಲೆಲ್ಲಿ ಹೋಗುತ್ತೋ ಅಲ್ಲಿ ಕಲ್ಲುಗಳು ಬಿದ್ದಿವೆ, ಅಲ್ಲಿ ಬೆಂಕಿ ಬಿದ್ದಿದೆ, ಅಂಗಡಿ ಮುಂಗಟ್ಟುಗಳಿಗೆ ಕಲ್ಲು ಹೊಡೆಯಲಾಗಿದೆ, ಇಬ್ಬರು ಸಾರ್ವಜನಿಕರಿಗೆ ಕಲ್ಲಿನ ಏಟು ಬಿದ್ದಿದೆ. ನೀವೇನು ಮಾಡ್ತಾ ಇದ್ದೀರಿ ಅವಾಗ? ಕಾಂಗ್ರೆಸ್ ಪ್ರಚೋದನೆಯಿಂದ ಆಗಿದೆ ಅಂದರೆ ಅವ್ರು ಪ್ರಚೋದನೆ ಮಾಡಿದಾಗ ಬಡದು ಒಳಗಾಕಕ್ಕಾಗಲ್ಲ ನಿಮಗೆ. ನೀವು ಯಾವ ಸುಮ್ಮನೆ ಸರ್ಕಾರ ನಡೆಸ್ತೀರಿ? ವಿಫಲ ಅಲ್ವ ನೀವು? ನಿಮ್ಮ ಪೊಲೀಸ್ ವ್ಯವಸ್ಥೆ ವಿಫಲವಾಗಿದೆ, ನಿಮ್ಮ ಇಂಟೆಲಿಜೆನ್ಸ್ ಫೇಲ್ ಆಗಿದೆ, ನೀವು ಅಡ್ಮಿನಿಸ್ಟ್ರೇಷನ್ನಲ್ಲಿ ಫೇಲ್ ಆಗಿದ್ದೀರಿ ಅಲ್ವಾ? ಆದರೂ ಹೇಳಿಕೆಗಳನ್ನು, ಆದರೆ ನನಗೆ ಆಶ್ಚರ್ಯ ಆಗ್ತಾ ಇರೋದು ಇನ್ನೂ ಕೆಲವರು ಹೇಳಿಕೆಗಳು. ಅದು ಇನ್ನೂ ಹೇಳಿಕೆಗಳಲ್ಲಿ ಸನ್ಮಾನ್ಯ ಚಕ್ರವರ್ತಿ ಸೂಲಿಬೆಲೆ ಅವರ ಹೇಳಿಕೆಯನ್ನು ತಾವು ಗಮನಿಸಬೇಕು. ಚಕ್ರವರ್ತಿ ಸೂಲಿಬೆಲೆಯವರು ಈ ಸರ್ಕಾರ ವಿಫಲ ಆಗಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಸರ್ಕಾರ ರಾಜೀನಾಮೆ ಕೊಡಬೇಕು ಅನ್ನೋ ಹಾಗೆ ಅನ್ನುವ ಅರ್ಥದಲ್ಲಿ ಸೂಲಿಬೆಲೆ ಮಾತನಾಡಿದ್ದಾರೆ. ಸಿ ಟಿ ರವಿ ಬಹಳಷ್ಟು ಜನರ ಮಾತುಗಳು ಅವರ ಟಾರ್ಗೆಟ್ ಮುಖ್ಯಮಂತ್ರಿ ಅಂದರೆ ಮುಖ್ಯಮಂತ್ರಿಗಳ ಕುತ್ತಿಗೆ ಉರುಳು ಹಾಕುವ ಒಂದು ಯತ್ನ ಬಿ ಜೆ ಪಿಯ ಒಳಗೆ ನಡೀತಾ ಇದೆ. ಸೊ ಅದಕ್ಕೆ ಕೆಲವು ಮಾಧ್ಯಮಗಳು ಸೇರಿಕೊಂಡಿವೆ. ಹತ್ಯೆ ನಡೆದಿದ್ದನ್ನು ತಡೆಗಟ್ಟಬೇಕಾಗಿತ್ತು ಅವನು, ಯಾಕಂದರೆ ರಾಷ್ಟ್ರಭಕ್ತ ಅಂತ. ರಾಷ್ಟ್ರಭಕ್ತರೇ ಇರಲಿ, ಬೇಡ ಅಂತ ಹೇಳ್ತಾ ಇಲ್ಲ. ಅವರು ಯಾವ ರೀತಿ ರಾಷ್ಟ್ರಭಕ್ತರಾಗಿದ್ದರು ಅನ್ನೋದು ನೋಡೋಣ. ನಾವು ರಾಷ್ಟ್ರಭಕ್ತಿ ಅಂದರೆ ಏನು ಅನ್ನೋದ್ರ ವಿಶ್ಲೇಷಣೆ ಆಗಬೇಕು. ನಾವು ನಮ್ಮ ನಮ್ಮ ಮನಸ್ಸಿಗೆ ಬಂದಾಗ ಇದು ರಾಷ್ಟ್ರಭಕ್ತಿ, ಇದು ರಾಷ್ಟ್ರಭಕ್ತಿ ಅಲ್ಲ ಅಂದರೆ ನಡೆಯಲ್ಲ. ಸೊ ಒಂದು ಇದು ಉರುಳು ಏನಿದೆ ಅದು ಸನ್ಮಾನ್ಯ ಬೊಮ್ಮಾಯಿ ಅವರ ಕುತ್ತಿಗೆ ಸುತ್ಕೋತಾ ಇದೆ. ಅದರ ಜೊತೆಗೆ ಹುತ್ತದಲ್ಲಿರುವ ಹಾವುಗಳು ಹೊರಗೆ ಬರ್ತಿವೆ ಅಂತ ಅದು ಕೂಡ ಪ್ರಾರಂಭ ಆಗಿದೆ. ಪೊಲೀಸ್ ವೈಫಲ್ಯ ನಿಜ, ಅದು ಅನುಮಾನ ಬೇಕಾ? ಪೊಲೀಸ್ ವೈಫಲ್ಯಕ್ಕೆ ಕಾರಣ ಯಾರು ನನಗೆ ಮುಖ್ಯ. ಪೊಲೀಸು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅನ್ನೋದು ನನಗೆ ಯಾವುದೇ ಅನುಮಾನ ಇಲ್ಲ. ಆದರೆ ಈ ವೈಫಲ್ಯಕ್ಕೆ ಕಾರಣ ಆ ಸ್ಥಳದಲ್ಲಿದ್ದಂಥ ಶಾಸಕರು ಮತ್ತು ಸಂಸತ್ ಸದಸ್ಯರು. ಅದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ನೀವೇ ಅಲ್ಲಿ ಕೂತ್ಕೊಂಡು ಪೊಲೀಸರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೀರಿ. ಘಟನೆ ನಡೆದ ಕೆಲವೇ ಹೊತ್ತಿನಲ್ಲಿ ಈಶ್ವರಪ್ಪನವರು ಹೇಳಿದ, ನನಗೆ ಎಸ್ ಪಿ ಹೇಳಿದ್ದಾರೆ ಎಲ್ಲ ಮುಸ್ಲಿಂ ಗುಂಡಾಗಳಂತೆ ಅಂತೀರಿ. ಅಟ್ಲೀಸ್ಟ್ ಆ ಎಸ್ ಪಿ ಅವರಾರು ಬಂದು ಹೇಳಿಕೆ ಕೊಡ್ಬೇಕು. ಹೇಳಿದ್ರೇನ್ರಿ ನೀವು? ತನಿಖೆ ಆಗೋದು ಯಾಕಪ್ಪ ಈಗಲೇ ನೀವು ತೀರ್ಮಾನ ಕೊಟ್ಬಿಟ್ರೆ ಅಲ್ವಾ? ಇದು ಯಾವುದೂ ಇಲ್ಲ. ಇದರ ನಡುವೆ ಇನ್ನೊಂದು ಶುರುವಾಗಿದೆ, ಎನ್ಕೌಂಟ್ರ್ ಮಾಡಿ ಮುಗಿಸ್ಬಿಡ್ಬೇಕು ಅಂತ. ನಾವು ಜನತಂತ್ರದಲ್ಲಿದ್ದೀವ, ನಾಗರಿಕ ಸಮಾಜದಲ್ಲಿದ್ದೀವ. ಯಾವುದೇ ತಪ್ಪಿತಸ್ಥ ಇದ್ದರೆ ಕಾನೂನು ಪ್ರಕಾರ, ಸಂವಿಧಾನದ ಪ್ರಕಾರ ಎನ್ಕ್ವೈರಿ ನಡೀಬೇಕು ಅಲ್ವಾ? ಚಾರ್ಜ್ ಶೀಟ್ ಹಾಕಬೇಕು, ನ್ಯಾಯಾಲಯದಲ್ಲಿ ನಡಿಬೇಕು.
ಅದು ಕಾನೂನು ಸುವ್ಯವಸ್ಥೆ ಇರುವ ಒಂದು ಸಮಾಜದಲ್ಲಿ ನಡಿಬೇಕಾದ್ದು. ಎನ್ಕೌಂಟರ್ ಮಾಡಿ ಹೊಡೆದಾಕ್ಬಿಡಿ. ನೀವು ನಾಳೆ ಯಾರ್ಯಾರು ನೋಡ್ಸಾಕ್ತೀರಿ ಸ್ವಾಮಿ? ನೀವು ಕಣ್ ಕಡೆ ಹೊಡ್ಸಾಕಿ ಅವನ್ನ, ಅವ್ರ ಆಟ್ರದ್ದು ಹೊಡ್ಸಾಕಿ ಹೊಡ್ಸಾಕಿ ಅಂತ ಅಂದ್ಬಿಟ್ರೆ ಏನು ಜನತಂತ್ರ ನಿಮ್ಮ ನಿಮ್ಮ ಕಿಸೆಯಲ್ಲಿದೆಯಾ? ಡೆಮೋಕ್ರಸಿಯನ್ನು ನೀವು ಇಟ್ಕೊಂಡಿದ್ದೀರಾ? ನೀವು ಹೇಳಿದ್ದೆ ಡೆಮೋಕ್ರಸಿನಾ? ಎಂಥ ಸ್ಥಿತಿಗೆ ಬಂದಿದೆ. ಸೊ ಇದರ ನಡುವೆ ಹರ್ಷ ಸಾಯಬಾರ್ದಿತ್ತು. ಅವರ ನಾನು ನಿನ್ನೇನೋ ಹೇಳಿದಾಗೆ ಆ ಸಹೋದರಿಯರ ಕಣ್ಣೀರು ನೋಡೋಕ್ಕಾಗಲ್ಲ. ಕಣ್ಣೀರಿನಲ್ಲೂ ಕೆಲವು ಮಾತುಗಳನ್ನು ಹೇಳಿದರು ಆ ಸಹೋದರಿಯರು. ಹಿಂದಿತ್ತು ಯಾವುದು ಬೇಡಪ್ಪ, ನಿಮ್ಮ ಅಪ್ಪ ಅಮ್ಮನ ಸರಿಯಾಗಿ ನೋಡ್ಕೊಳ್ಳಿ ಅಂತ. ಅಂದರೆ ಅಪ್ಪ ಅಮ್ಮನ ಸರಿಯಾಗಿ ನೋಡ್ಕೊಳ್ಳಿ ಅಂದರೆ ನಿಮ್ಮ ಕೌಟುಂಬಿಕ ಹೊಣೆಗಾರಿಕೆ ಭಾಳ ಮುಖ್ಯ, ಇದಲ್ಲ ಅನ್ನೋ ಮಾತನ್ನು ಕಣ್ಣೀರಾಗ್ತಾ ಮಗು ಹೇಳ್ತಾ ಇತ್ತು. ಇದಾರು ನಿಮ್ಮ ಕಣ್ಣು ತೆರೆಸ್ಬೇಕಲ್ವ? ನನಗೆ ಬಂದಿರುವ ಮಾಹಿತಿ ಪ್ರಕಾರ ಹರ್ಷ, ಅವನನ್ನು ಹಿಂದೂ ಹರ್ಷ ಅಂತಲೇ ಕರೀತಿದ್ರಂತೆ. ಭಾಳ ಆ್ಯಕ್ಟಿವ್ ಆಗಿದ್ದಂಥ ಹುಡುಗ, ಇನ್ನು ನಮ್ಮಲ್ಲಿ ಮೆದುಳು ಬಲುತ್ತಿಲ್ಲ ಅಂತಾರೆ. ಆ ವಯಸ್ಸು ಅದು, ಆಗ ತುಂಬುವ ವಿಷ ಯಾವಳು ಅಪಾಯಕಾರಿಯಾದದ್ದು. ಅಂತಹ ವಿಷವನ್ನು ಅವನಿಗೆ ತುಂಬಲಾಗಿತ್ತು. ಅವರ ಫೇಸ್ಬುಕ್ ಅಕೌಂಟ್ನಲ್ಲಿ ಕೆಲವೆಡೆ ಅವನು ಗೋಡ್ಸೆಯನ್ನು ಎಪ್ರಿಸಿಯೇಟ್ ಮಾಡ್ತಿದ್ದ. ಅವನ ಮನಸ್ಸಿನ ಒಳಗಡೆ ಗೋಡ್ಸೆಯನ್ನು ತುಂಬಲಾಗಿತ್ತು. ಅವನನ್ನು ಗೋಡ್ಸೆಯನ್ನಾಗಿ ಪರಿವರ್ತಿಸುವ ಯತ್ನ ನಡೆದಿತ್ತು. ಆತ ಗೋಡ್ಸೆಯಾಗಿ ಬದಲಾಗ್ತಾ ಇದ್ದ. ಅವರ ಬಹುತೇಕ ಕಮೆಂಟ್ಗಳು ಏನಿವೆ ಅದು ಹಿಂದುತ್ವದ ಪರವಾಗಿ ಅಂತಲೇ ಹೇಳ್ತಾ ಹಿಂಸೆಯನ್ನು ಪ್ರಚೋದಿಸುವಂತಿತ್ತು. ಯಾರು ಹಿಂಸೆಯನ್ನು ಪ್ರಚೋದಿಸ್ತಾರೆ ಅವರು ಹಿಂಸೆಗೆ ಬಲಿಯಾಗ್ತಾರೆ. ಆತ ಗಾಂಧಿವಾದಿ ಆದರೆ ಹೀಗಾಗ್ತಿರ್ಲಿಲ್ಲ. ಅವನ ಕೌಟುಂಬ ಕುಟುಂಬ ಕಣ್ಣೀರು ಹಾಕಬೇಕಾಗಿಲ್ಲ. ಅವನು ಗೋಡ್ಸೆವಾದಿ ಆಗೋದಕ್ಕೆ ಹೊರಟು ಹಿಂಸೆಯನ್ನು ಪ್ರೋತ್ಸಾಹ ನೀಡ್ತಾ ಹಿಂಸೆಯನ್ನು ಮನಸ್ಸಿನ ಒಳಗಡೆ ತುಂಬಿಕೊಂಡವನು ಅದೇ ರೀತಿ ಹಿಂಸೆ ತುಂಬಿಕೊಂಡವರಿಗೆ ಬಲಿಯಾದ ಅಂತ. ಅದರಲ್ಲಿ ವ್ಯತ್ಯಾಸ ಇಲ್ಲ. ಈಗ ಅವರು ಹತ್ಯೆ ಮಾಡಿದವರು ಕೂಡ ಇದೇ ರೀತಿಯ ಹಿಂಸೆ ಇದೆ ಅಂತ ನನಗೆ ಅನಿಸುತ್ತೆ, ಅನುಮಾನ ಬೇಕಾಗಿಲ್ಲ. ಅವರಲ್ಲಿ ಇನ್ನೊಂದು ಧರ್ಮ ಅಂತ ಹಿಂಸೆಯ ಭಾವನೆಯನ್ನು ತುಂಬಿದೆ. ಇವರಲ್ಲಿ ಒಂದು ಧರ್ಮ ಹಿಂಸೆಯ ಭಾವನೆ ತುಂಬಿದರೆ ಅವರಲ್ಲಿ ಇನ್ನೊಂದು ಧರ್ಮ ಹಿಂಸೆಯ ಭಾವನೆಯನ್ನು ತುಂಬಿದೆ. ಆ ಹಿಂಸೆ ಈಗ ಹರ್ಷನನ್ನು ಬಲಿ ತೆಗೆದುಕೊಂಡಿದೆ. ಅದರಂತೆ ಯಾರು ಈ ಹತ್ಯೆಯನ್ನು ನಡೆಸಿದ್ದಾರೆ ಅದು ಅಕ್ಷಮ್ಯವಾದದ್ದು. ಅವರು ಕೂಡ ಅವರ ಬದುಕು ಬೀದಿಗೆ ಬೀಳುತ್ತೆ. ಅವರ ಅಮ್ಮ ಕಣ್ಣೀರು ಹಾಕುವುದನ್ನು ನಾನು ಯಾವುದೋ ವಾಹಿನಿಯಲ್ಲಿ ನೋಡಿದೆ. ಸಂಜೆ ಮೂರು ಗಂಟೆಗೆ ಬಂದು ಮಲಗಿದ್ದ, ಒಂಬತ್ತು ಗಂಟೆಗೆ ಎದ್ದು ಒಬ್ಬನೇ ಮಗ ಊಟ ಹಾಕಿದ್ದೆ. ಏನೋ ಗಾರೆ ಕೆಲಸನೋ ಕೆಲಸ ಮಾಡ್ತಾಯಿದ್ದ. ಆಯ್ತಲ್ವ, ಸಾಯುವವರೆಲ್ಲ ಇಂಥವರೇ. ಹತ್ಯೆ ಮಾಡುವವರು, ಹತ್ಯೆ ಆಗುವವರಿದ್ದಾರಲ್ಲ, ಅವರು ಬಡವರು ಮಕ್ಕಳು ಕಣ್ರಿ. ಬದುಕು ನಡೆಸುವುದೇ ಕಷ್ಟ ಅನ್ನುವ ಸ್ಥಿತಿಯಲ್ಲಿ ಇರುವ ಜನ ಅವರ ಒಳಗಡೆ ಇಂಥ ವಿಷವನ್ನು ತುಂಬಿ ನೀವು ಬಲಿ ತಗೋತಿದ್ದೀರಿ.
ನಿಮ್ಮ ರಾಜಕೀಯ ಕಾರಣಕ್ಕಾಗಿ. ಇದನ್ನು ಮುಗಿಸುವ ಕೊನೆಯ ಒಂದು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂತಹ ಯಾವುದೋ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಬಜರಂಗ ದಳದ ನಾಯಕರೊಬ್ಬರಿಗೆ ಬಿ ಜೆ ಪಿ ಇಬ್ಬರು ನಾಯಕರು ಹೇಳಿದ್ರಂತೆ, ಹೆಣ ಬಿದ್ದಾಗ, ಇದನ್ನೇ ಹೆಣದ ರಾಜಕಾರಣ ಅಂತ ಅನ್ನೋದು, ಹೇಳಿದ್ರಂತೆ, ನೆಲ ಹುಲಸಾಗಿದೆ, ಬೆಳೆ ತೆಗೆದುಕೊಳ್ಳೋಣ ಅಂತ. ಹೌದು, ನೆಲವನ್ನು ಹುಲಸಾಗಿಟ್ಟು ನೀವು ಬೆಳೆ ತೆಗೆದುಕೊಳ್ತೀರಿ, ಅಲ್ಲಿ ಹೆಣಗಳು ಉರುಳ್ತವೆ, ಹೆಣಗಳು ಬೀಳ್ತವೆ, ಅದರಿಂದ ನಿಮಗಾಗುವುದು ಲಾಭ. ಆದರೆ ಆ ತಮ್ಮ ಪ್ರೀತಿಯ ಮಗನನ್ನು ತಮ್ಮನನ್ನು ಕಳೆದುಕೊಂಡವರು ಇರ್ತಾರಲ್ಲ, ಅವರ ಮನೆಯ ಒಲೆಯ ಬೆಂಕಿ ಆರಿ ಹೋಗುತ್ತೆ, ಅವರ ಭವಿಷ್ಯ ಕಮರಿ ಹೋಗುತ್ತೆ, ಅವರ ಬದುಕು ಸತ್ತು ಹೋಗುತ್ತೆ. ಈ ಬಗ್ಗೆ ತಮಗೆ ಆಲೋಚನೆ ಬರುವಂತಾಗಲಿ. ಆವಾಗ ಸಾವನ್ನು ಸೃಷ್ಟಿಸ್ತಾ ಹತ್ಯೆಯನ್ನು ಮಾಡಿಸುತ್ತಾ ನೀವು ಮಾಡುವ ರಾಜಕಾರಣ ಇದೆಯಲ್ಲ, ಅದು ನಿಲ್ಲುತ್ತೆ ಅಂತ ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.